ಎಲ್ರಿಗೂ ನಮಸ್ಕಾರ. ಹಿಂದೂ ಧರ್ಮದಲ್ಲಿ ವಿಶೇಷವಾಗಿ ಎಲ್ಲ ಹಬ್ಬ ಹರಿದಿನಗಳಿಗೆ ವೈಜ್ಞಾನಿಕವಾದ ಅರ್ಥವನ್ನು ಕೊಟ್ಟು ಅದರಲ್ಲಿ ದೈವಿಕತೆಯನ್ನ ತುಂಬಿ ಆಚರಣೆ ಮಾಡುವಂತಹ ಎಲ್ಲ ಹಬ್ಬಗಳಲ್ಲಿ ವಿಶೇಷವಾಗಿ ಇರುವಂತಹ ಹಬ್ಬ, ಅದರಲ್ಲೂ ನಮ್ಮ ದಕ್ಷಿಣ ಭಾರತದವರಿಗೆ ವಿಶೇಷವಾಗಿರುವಂತಹ ಹಬ್ಬ ಅದು ಮಕರ ಸಂಕ್ರಾಂತಿ ಹಬ್ಬ. ಈ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ವಿಶೇಷವಾಗಿ ನಮ್ಮ ದಾಸರಹಳ್ಳಿ ಕ್ಷೇತ್ರದ ಜನತೆಗೆ, ಅದರಲ್ಲೂ ವಿಶೇಷವಾಗಿ ಬಗಲಗುಂಟೆಯ ಎಲ್ಲ ಮಹಾಜನತೆಗೆ ಮಕರ ಸಂಕ್ರಮಣ ಹಬ್ಬದ ಶುಭಾಶಯಗಳನ್ನ ಕೋರ್ತೇನೆ. ಸೂರ್ಯ ತನ್ನ ಪಥವನ್ನ ದಕ್ಷಿಣದಿಂದ ಉತ್ತರಾಯಣಕ್ಕೆ ಬದಲಿಸುವ ಈ ಪರ್ವಕಾಲದಲ್ಲಿ ಸ್ವರ್ಗದ ಬಾಗಿಲು ತೆರೆಯುತ್ತದಂತೆ. ಅಂತಹ ಹಬ್ಬಕ್ಕೆ ನಾವೆಲ್ಲ ಸಂತೋಷದಿಂದ ಹಬ್ಬವನ್ನು ಆಚರಿಸಿ, ಎಲ್ಲ ಹಬ್ಬವು ಬೇರೆ ಬೇರೆ ದಿನಾಂಕಕ್ಕೆ ವರ್ಷದಲ್ಲಿ ಬಂದ್ರೆ ಮಕರ ಸಂಕ್ರಾಂತಿ ಹಬ್ಬ ವಿಶೇಷವಾಗಿ 14 ಅಥವಾ 15ಕ್ಕೆ ಬರುತ್ತಂತೆ. 14ನೇ ತಾರೀಕು ಸುಗ್ಗಿ ಹಬ್ಬವನ್ನ ಆಚರಣೆ ಮಾಡಿ ರೈತರು ಬೆಳೆದಿರುವಂತ ಎಲ್ಲ ದವಸ ಧಾನ್ಯಗಳಿಗೆ ಪೂಜೆಯನ್ನ ಸಲ್ಲಿಸ್ತಾ, ಆ ಪೂಜೆಯನ್ನ ಅಹಂಕಾರ ಪಡಬಾರ್ದು ಅಂತ ಹೇಳಿ ಸಂಜೆ ಬೆಂಕಿಯನ್ನ ಹಚ್ಚಿ ನಮ್ಮಲ್ಲಿರುವಂತ ಅಹಂಕಾರಗಳನ್ನ ಸುಟ್ಟಿ ಹಾಕಬೇಕು ಅನ್ನೋ ದೃಷ್ಟಿಯಿಂದ ಅದನ್ನ ಮಾಡಿ ಮಾರನೇ ದಿನ ಮಕರ ಸಂಕ್ರಾಂತಿ ಯಾವಾಗ ಸೂರ್ಯ ತನ್ನ ಪಥವನ್ನ ಉತ್ತರಕ್ಕೆ ಶುರು ಮಾಡ್ತಾನೋ ಅವತ್ತು ವಿಶೇಷವಾಗಿ ಪೂಜೆಯನ್ನ ಮಾಡಿ ಮಾರನೇ ದಿನ ತಾವು ತಮ್ಮ ಮನೆಯಲ್ಲಿರುವಂತ ದನಕರುಗಳಿಗೆ ಪೂಜೆಯನ್ನ ಮಾಡುವಂತ ಈ ವಿಶೇಷವಾದ ಹಬ್ಬ ಎಲ್ಲರೂ ಬಾಳಿನಲ್ಲಿ ಸುಖ ಶಾಂತಿಯನ್ನ ತರಲಿ. ಈ ವರ್ಷ ಈ ಬರಗಾಲದಲ್ಲಿ ಯಾರು ನಾವೆಲ್ಲ ಬಳಲ್ತಿದ್ದೀವೋ ಅವ್ರಿಗೆಲ್ಲ ದೇವರು ಆ ಸಂಕಷ್ಟಗಳನ್ನ ದೂರ ಮಾಡುವಂತ ಶಕ್ತಿಯನ್ನ ಕರುಣಿಸ್ಲಿ ಅಂತ ವಿಶೇಷವಾಗಿ ಪ್ರಾರ್ಥನೆಯನ್ನ ಮಾಡ್ತೇನೆ.